ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸ್ನಲ್ಲಿ ನಾನು ಬೋಟ್ ನೆಕ್ ಡಿಸೈನ್ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬೋಟ್ ನೆಕ್ಗೆ ಯಾವ ಥರ ಎಂಬ್ರಾಯ್ಡ್ರಿ ಮಾಡೋದು ಅಂತ. ಮತ್ತು ನಾರ್ಮಲ್ ನೆಕ್ಕಲ್ಲಾದರೂ ಒಂದೇ ಶೇಪ್ ಇರುತ್ತೆ, ರೌಂಡ್ ಶೇಪ್ ಇರುತ್ತೆ, ಇಲ್ಲ ಬಾಕ್ಸ್ ಶೇಪ್ ಇರುತ್ತೆ, ಸ್ವೀಟ್ ಹಾರ್ಟ್ ಇರುತ್ತೆ, ಮಾಡ್ಕೊಂಡು ಹೊರ್ಟೋಗ್ತೀರ ಸಲೀಸಾಗೆ. ಆದರೆ ಬೋಟ್ ನೆಕ್ ಅಂದರೆ ಮೇಲ್ಗಡೆ ಸ್ವಲ್ಪ ಬೋಟ್ ಶೇಪ್ ಇರುತ್ತೆ, ಕೆಳಗಡೆ ಬೇರೆ ಡಿಸೈನ್ ಇರುತ್ತೆ. ಅದನ್ನ ಯಾವ ಥರ ಮಾಡೋದು, ಅದು ಒಂದೇ ರಿಂಗಲ್ಲಿ ಮಾಡ್ಬೋದಾ ಅಂತ ನಿಮ್ಗೆ ಅನಿಸ್ತಾ ಇರುತ್ತೆ. ಆವಾಗ ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಇವಾಗ ನೋಡಿ, ನಾನು ಮಾಡ್ತಾಯಿದ್ದೀನಿ ಅದು ಡಿಸೈನು. ಬೋಟ್ ನೆಕ್ಕಲ್ಲಿ ಯಾವ್ದಾರ ಡಿಸೈನಲ್ಲಿ ಲೆಹಂಗಾಗೆ ಮಾಡಿ ಅಂತ ಹೇಳಿದರು, ಅದಕ್ಕೆ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟ್ ಇವಾಗ ನಾನು ಜರಿ ಥ್ರೆಡಲ್ಲಿ ಬಾರ್ಡ್ರ್ ಲೈನೆಲ್ಲ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಯಾಕಂತ ಅಂದರೆ ಫಸ್ಟೇ ಬಾರ್ಡ್ರ್ ಲೈನ್ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂದರೆ ಇದು ಶೇಪ್ ಇದೆ, ಅಂದರೆ ಇದು ಶೇಪು ಕೊಟ್ಟಿದ್ದಾರೆ ಅವರು, ಶೇಪ್ ಕೊಟ್ಟಿದ್ದಾರಲ್ವ, ಆ ಶೇಪು ಫಸ್ಟು ನೀಟಾಗಿ ನಾವು ಡ್ರಾ ಮಾಡ್ಕೊಬಿಟ್ರೆ ಫ್ಲವರ್ ಇದೆಯೋ ಇಲ್ಲ ಏನೋ ಒಂದು ಲೀಫ್ ಇದೆಯೋ ಏನೇ ಡಿಸೈನ್ ಆಗಲಿ ಅದನ್ನು ನಾವು ನೀಟಾಗಿ ಆ ಶೇಪ್ ಪ್ರಕಾರ ಡ್ರಾ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಫಸ್ಟು ಶೇಪ್ ಏನಿದೆಯೋ ಆ ಶೇಪ್ಗೆ ಡ್ರಾ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಟೆಂಪಲ್ ಶೇಪ್ ಮಾಡೋಣ ಅಂದ್ಬಿಟ್ಟು ಡ್ರಾ ಮಾಡ್ಕೊಂಡಿದ್ದೆ. ಆಮೇಲೆ ಅಂದ್ಕೊಂಡೆ ಲೀಫು ಮತ್ತು ಫ್ಲವರ್ ಅದೆಲ್ಲ ಫಿಲ್ ಮಾಡಿದ್ರೆ ನಾನು ಇದು ಟೆಂಪಲ್ ಶೇಪ್ಗೆ ಅದು ಅಡ್ಜಸ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿಬಿಟ್ಟೆ, ಈ ಥರ ಶೇಪ್ನ ಕ್ರಿಯೇಟ್ ಮಾಡಿಬಿಟ್ಟೆ. ಆಮೇಲೆ ಏನು ಮಾಡ್ತಾಯಿದ್ದೀನಿ ನಾನು ಅಂದರೆ ಕಟ್ ವರ್ಕ್ ಥರ ಮಾಡ್ತಾಯಿದ್ದೀನಿ ಒಳಗಡೆ. ಇದು ಓಪನ್ ಮಾಡಿ ಕೂಡ ಸ್ಟಿಚ್ ಮಾಡಿರೋದನ್ನ ನಾನು ಗ್ರೂಪಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರ್ಯಾರು ಕಲಿತಾ ಇದ್ದೀರಾ ಎಂಬ್ರಾಯ್ಡ್ರಿನ ಅದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಸ್ಟೇಟಸ್ಗೂ ಹಾಕಿದ್ದೆ, ನೋಡಿರೋರು ನೋಡಿರ್ಬೋದು. ಇವಾಗ ಯೂಟ್ಯೂಬಲ್ಲಿ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಫಸ್ಟು ನಾನು ಸ್ಯಾರಿ ಬಂದು ರೆಡ್ ಕಲರ್ ಇದೆ, ಇದು ಬ್ಲೌಸ್ ಬಂದು ಸ್ಕೈ ಬ್ಲೂ ಕಲರ್ ಇದೆ, ಸ್ವಲ್ಪ ಡಾರ್ಕ್ ಸ್ಕೈ ಬ್ಲೂ ಇದೆ. ನಾನು ಅದಕ್ಕೆ ರೆಡ್ಡು ಮತ್ತು dark sky blue colour double colour ಕಾಂಬಿನೇಷನಲ್ಲಿ ಫ್ಲವರ್ನ create ಮಾಡ್ತಾಯಿದ್ದೀನಿ. ಇವಾಗ ಪದೇ ಪದೇ ದಾರ ಯಾಕೆ ಕಟ್ಟಾಯ್ತು ಅಂತಂದರೆ ನಾನು ಹೇಳಿದ್ದೀನಿ ನಿಮಗೆ ಆಲ್ರೆಡಿ, ನಾನು ಇಲ್ಲಿ ಸ್ವಲ್ಪ ಕ್ವಾಲಿಟಿ ಇರೋ ದಾರ ಸಿಗ್ತಾಯಿಲ್ಲ, ಅದರಿಂದ
ಅದರಿಂದ ಸ್ವಲ್ಪ ಪದೇ ಪದೇ ದಾರ ಕಟ್ಟಾಗ್ತಾ ಇದೆ. ಇಲ್ಲಿ ಸ್ವಲ್ಪ ಥ್ರೆಡ್ಸು ಕ್ವಾಲಿಟಿ ಇರಲ್ಲ ಮಷಿನ್ ಎಂಬ್ರಾಯ್ಡ್ರಿ ಮಾಡೋಕ್ಕೆ. ಒಂದೊಂದು ಕ್ವಾಲಿಟಿ ಬರುತ್ತೆ, ರಾಜು ಮತ್ತು ಇನ್ನೂ ಕೆಲವೊಂದಷ್ಟಿದೆ, ಅದೆಲ್ಲ ಚೆನ್ನಾಗಿ ಬರುತ್ತೆ. ಆದರೆ ಒಂದೊಂದು ಥ್ರೆಡ್ ಆ ಥರ ಪದೇ ಪದೇ ಕಟ್ಟಾಗ್ತಾ ಇರುತ್ತೆ, ಮಷಿನ್ ಪ್ರಾಬ್ಲಮ್ ಅಂತ ಏನಿಲ್ಲ, ಓಕೆನಾ? ನೋಡಿ, ನಾನು ರೆಡ್ ಕಲರಲ್ಲಿ ಫಸ್ಟು ಫ್ಲವರ್ನ ಫಿಲ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಕೆಲವು ಜನ ಹೇಳ್ತಾ ಇದ್ದೀರ ನನಗೆ, ಮೇಡಮ್ ಲೆಗ್ ಮೂಮೆಂಟ್ ಆಗೋದನ್ನ ತೋರಿಸಿ ಅಂತ. ತೋರಿಸ್ತೀನಿ, ಯಾಕಂದರೆ ಎರಡನ್ನೂ ಮರ್ಜ್ ಮಾಡಿ ತೋರಿಸ್ಬೇಕಾಗತ್ತೆ. ಒಬ್ಬರು ವೀಡಿಯೋನ ಕೆಳಗಡೆ ನಾನು ಲೆಗ್ ಮೂಮೆಂಟ್ ಮಾಡೋದನ್ನ ತೋರಿಸ್ಬೇಕಾಗತ್ತೆ, ಇನ್ನೊಬ್ಬರು ಅಂದರೆ ಅದು ಸ್ಟ್ಯಾಂಡ್ ಇದೆ, ಸ್ಟ್ಯಾಂಡಲ್ಲಿ ಸೆಲ್ಫಾಗಿ ವೀಡಿಯೋ ಮಾಡ್ಬೋದು, ಅದನ್ನು ವೀಡಿಯೋ ಮಾಡ್ತೀನಿ, ಓಕೆನಾ? ನಾನು ಮರ್ಜಾಗಿ ಮಾಡೇ ಮಾಡ್ತೀನಿ, ಒಂದು ವೀಡಿಯೋದಲ್ಲಿ ನಿಮ್ಗೆ ಕ್ಲಿಯರಾಗಿ ತೋರಿಸೇ ತೋರಿಸ್ತೀನಿ. ಕೆಲವೊಬ್ಬರು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ, ನಮ್ಗೆ ತುಂಬಾ ಖುಷಿ ಆಗ್ತಾಯಿದೆ. ರಶೀದಾ ಬೇಗಮ್ ಮತ್ತು ಗುಬ್ಬಿಯವರೊಬ್ಬರು, ಮತ್ತು ನೆಕ್ಸ್ಟು ಆಶಾ ಕಾಡ್ಗೋಡಿ ಅಂತ ಹೇಳ್ಬಿಟ್ಟು ಒಂದು 3-4 ಜನ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ, ನನಗೆ ಖುಷಿ ಆಗ್ತಾಯಿದೆ. ನಾನು ಇಮೇಜ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ, ಯಾವ ಥರ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ ಅಂತ ನೋಡಿ, ಓಕೆನಾ? ನೀವು ಪ್ರಾಕ್ಟೀಸ್ ಮಾಡಿ. ಈ ಥರ ನಾನು ಡಿಸೈನ್ ಹಾಕಿದ್ರೆ ನಾನು ಈ ಡಿಸೈನ್ಗೆ 1000 ತಗೋತೀನಿ, ಯಾಕಂದರೆ ಇದಕ್ಕೆ ನಾನು ಬ್ಯಾಕ್ ಮಾಡಿದ್ದೀನಿ ಮತ್ತು ಫ್ರಂಟ್ ಮಾಡಿದ್ದೀನಿ. ಇದು ಬಂದು ಕಟ್ ವರ್ಕ್ ಇದೆ ಬ್ಲೌಸು, ಮಧ್ಯ ಕಟ್ ವರ್ಕ್ ಇದೆ, ಮಧ್ಯ ಓಪನ್ ಕೊಟ್ಟಿದ್ದೀನಿ ಕಟ್ ವರ್ಕ್ ಕೊಟ್ಬಿಟ್ಟು. ಮತ್ತು ಎಲ್ಲರಿಗೂ ಹೇಳ್ಬೇಕಂತ ಅಂದರೆ ರಿಂಗ್ನ ನೀವು ಎಷ್ಟು ಈಸಿಯಾಗಿ ಮೂವ್ ಮಾಡ್ತೀರೋ ಅಷ್ಟು ಈಸಿಯಾಗಿ ಡಿಸೈನ್ ಬರುತ್ತೆ. ಟೆನ್ಷನ್ ಯಾವ ಥರ ಅಡ್ಜಸ್ಟ್ ಮಾಡ್ಕೊಂಡಿರ್ತೀರೋ ಅದೇ ಥರ ನೀಟಾಗಿ ಬರುತ್ತೆ, ಓಕೆನಾ. ನೀವು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡೋದು ಬಿಟ್ರಿ ಅಂದರೆ ಏನಪ್ಪ ಅದು ಮಷಿನ್ ಕಂಟ್ರೋಲಿಂಗ್ ಬರೋಲ್ಲ, ನಿಮಗೆ ವರ್ಕ್ ಹಾಕೋಕ್ಕಾಗಲ್ಲ. ತುಂಬ ಜನ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ, ಅದು ತುಂಬ ಏನಪ್ಪ ನನಗೆ ಖುಷಿ ಆಗ್ತಾಯಿದೆ ಅದನ್ನೆಲ್ಲ ನೋಡಿ. ಮತ್ತು ಮೇಡಮ್ ನೀವು ಯಾವ ಥರ ಮಾಡ್ತಾಯಿದ್ದೀರಾ, ಈ ಫ್ಲವರ್ನ ಯಾವ ಥರ ನೀವು ಡ್ರಾ ಮಾಡ್ಕೊಂಡಿದ್ದೀರಾ, ಮೇಡಮ್ ಯಾವ ಥರ ನೀವು ಫ್ಲವರ್ನ ಡಿಸೈನ್ ಮಾಡ್ತಾಯಿದ್ದೀರಾ, ಯಾವ ಥರ ಮಾಡ್ತಾಯಿದ್ದಾರೆ ಈ ಮೇಡಮ್ ಅಂತ ನಿಮಗೆ ಅನಿಸ್ಬೋದು. ಯಾವ ಥರ ಮಾಡ್ತಾಯಿದ್ದೀನಿ ಅಂತಂದರೆ ನಾನು ಆಲ್ರೆಡಿ ಇವಾಗ ನಿಮ್ಗೆ ಹೇಳಿದ್ದೀನಿ ಏನಪ್ಪ, ಟ್ರೇಸಿಂಗ್ ಆ್ಯಪಲ್ಲಿ ಫಸ್ಟು ಟ್ರೇಸ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟಕ್ಕೆ ಬೇಕು ಬಿಡ್ತು ಫ್ಲವರ್ನ ಅಂತ. ನಾನು ಟ್ರೇಸ್ ಮಾಡಿದ್ದೀನಿ, ಆದರೆ ನಿಮಗೆ ಕಾಣಿಸ್ತಾ ಇಲ್ಲ, ಯಾಕಂದರೆ ನಾನು ಲೈಟಾಗಿ ಟ್ರೇಸ್ ಮಾಡಿದ್ದೀನಿ. ಯಾಕಂದರೆ ಬ್ಲೌಸ್ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಲೈಟಾಗಿ ಟ್ರೇಸ್ ಮಾಡಿದ್ದೀನಿ, ಡಾರ್ಕಾಗಿ ಏನು ಮಾಡಿಲ್ಲ. ನಾನು ಯಾವುದೇ ಒಂದು ಡಿಸೈನ್ ಮಾಡಬೇಕಾದ್ರೂ ಅಷ್ಟೇ ಲೈಟಾಗೆ ಮಾಡೋದು. ನಾನು ಪ್ರಾಕ್ಟೀಸಿಂಗ್ ಚೆನ್ನಾಗಿ ಮಾಡಿರೋದ್ರಿಂದ ಸಿಂಗಲ್ ಸಿಂಗಲ್ ಬುಟ್ಟ ಡಿಸೈನ್ಸ್ ಎಲ್ಲ ಅದು ನಾನು ಟ್ರೇಸಿಂಗ್ ಮಾಡಿರೋದ್ರ ಮೇಲೆ ಟ್ರೇಸ್ ಮಾಡಲಿಲ್ಲ ಅಂದ್ರೂ ನಾನು ಮಿಷಿನಲ್ಲೇ ಆಪ್ರೇಟಾಗಿ ಈಸಿಯಾಗಿ ಎಳ್ಕೊತೀನಿ, ಓಕೆನಾ. ನೀಟಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ನೋಡಿ ಕಾಂಬಿನೇಷನ್ನು ರೆಡ್ಡು ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ನಾನು ಫ್ಲವರ್ನ ಹಾಕ್ತಾಯಿದ್ದೀನಿ. ಕೆಲವರು ಮೇಡಮ್ ತುಂಬ ಕಷ್ಟ ಆಗ್ತಾಯಿದೆ, ಮಷಿನ್ ತುಂಬ ಸೌಂಡ್ ಬರ್ತಾಯಿದೆ, ನಾನು ಏನು ಮಾಡೋದು, ಮಷೀನು ಜಗ್ಗಾಡ್ತಾಯಿದೆ ಅಂತ ತುಂಬ ಜನ ಹೇಳ್ತಾಯಿದ್ದೀರಾ. ನೋಡಿ ನೀವು ಕೆಳಗಡೆ ಒಂದು ಇವಾಗ ಸ್ಟ್ಯಾಂಡ್ ಹಾಕಿಸ್ಕೊಂಡಿರ್ತೀರಲ್ವಾ, ನೀವು ಸ್ಟ್ಯಾಂಡ್ ಹಾಕ್ಸ್ಕೊಂಡಿದ್ದೀರಾ, ಜಾಕ್ ಮಿಷಿನಲ್ಲಿ ಸ್ಟ್ಯಾಂಡ್ ಬರುತ್ತಲ್ಲ, ಆ ಥರ ಏನಾರು ಸ್ಟ್ಯಾಂಡ್ ಇದ್ದರೆ ನೀವೇನು ಮಾಡಬೇಕಂತಂದರೆ ಕೆಳಗಡೆ ಒಂದು ರಾಡ್ ಕೊಟ್ಟಿರ್ತಾರೆ, ಏನೋ ಲೆಗ್ ಕೆಳಗಡೆ ಒಂದು ರಾಡು, ಆ ರಾಡ್ಗೂ ಮತ್ತು ಹಿಂದೆಗಡೆ ಇರುತ್ತೆ ಏನೋ ಅದು ಟೇಬಲ್ ಇರುತ್ತಲ್ಲ, ಟೇಬಲು ಆ ಸ್ಟ್ಯಾಂಡ್ ಇರುತ್ತಲ್ಲ, ಸ್ಟ್ಯಾಂಡ್ ಅಡ್ಪಟ್ಟಿ ಕೊಟ್ಟಿರ್ತಾರಲ್ಲ, ಅವೆರಡಕ್ಕೂ ಒಂದು ಉರಿ ಹಗ್ಗ ಸೇರಿಸಿ ಬಿಗ್ಗೆ ಕಟ್ಬಿಡಿ. ಕಟ್ಟಿದಾಗ ಅದು ಮಿಷಿನ್ ಜಗ್ಗಾಡುತ್ತೆ ನೋಡಿ, ಜಗ್ಗಾಡುತ್ತಲ್ಲ ನಾವು ಡಿಸೈನ್ ಮಾಡಬೇಕಾದ್ರೆ ಆ ಜಗ್ಗಾಡೋದು ಸ್ಟಾಪ್ ಆಗುತ್ತೆ, ಓಕೆನಾ. ಆ ಜಗ್ಗಾಡೋದು ಸ್ಟಾಪ್ ಆಗುತ್ತೆ, ಸೌಂಡ್ ಸ್ವಲ್ಪ ಕಮ್ಮಿ ಆಗುತ್ತೆ. ಸರ್ವೋ ಮೋಟ್ರ್ ಹಾಕಿಸ್ಕೊಂಡ್ರೆ ಸೌಂಡ್ ಬರಲ್ಲ, ಸರ್ವೋ ಮೋಟ್ರ್ ಹಾಕಿಸ್ಕೊಳ್ಳಿಲ್ಲ ಅಂದರೆ ಸೌಂಡ್ ಬರುತ್ತೆ, ಓಕೆನಾ. ನೋಡಿ ಏನಪ್ಪ ಆಮೇಲೆ ಮತ್ತೆ ಕೆಳಗಡೆ ಇರೋ ದಾರ ಮೇಲ್ಗಡೆ ಬರ್ತಾ ಇರುತ್ತೆ, ಅದನ್ನ ನೀವು ಗಮನಿಸ್ಕೊಳ್ಳಿ, ಟೆನ್ಷನೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ನೀವು ಫಿನಿಶಿಂಗ್ ನೀಟಾಗಿ ಕೊಡಿ ಸ್ವಲ್ಪ. ಮತ್ತು ರಿಂಗ್ನ ನಾವು ಯಾವ ಥರ ಮೂವ್ ಮಾಡ್ತೀವೋ ಅಂದರೆ ನಾವು ಇವಾಗ ಕೈಲಿ ಒಂದು ಡಿಸೈನ್ನ ಬರೀತಾ ಇರ್ತೀವಿ ಅಂದ್ಕೊಳ್ಳಿ, ಇವಾಗ ಕೈಲಿ ಒಂದು ಡಿಸೈನ್ನ ಬರಿತೀವಿ, ಕೈಲಿ ಡಿಸೈನ್ ಬರಿಬೇಕಾದ್ರೆ ನಾವು ಪೆನ್ಸಿಲ್ನ ಯಾವ ಥರ ಮೂವ್ ಮಾಡ್ತೀವಿ ಅಂತ ನೀವು ನೋಡಿರ್ತೀರ, ಅದೇ ಥರನೇ ಅಷ್ಟೇ ನಾವು ಇವಾಗ ಏನೋ ಇದು ನೀಡಲು ಪೆನ್ಸಿಲ್ ಇದ್ದಂಗೆ, ಇದು ರಿಂಗು ನಮ್ಮ ಕೈ ಇದ್ದಂಗೆ. ರಿಂಗ್ನ ಏನು ಮಾಡಬೇಕು, ನಾವು ಕೈನ ಯಾವ ಥರ ಪೆನ್ಸಿಲ್ನ ಮೂವ್ ಮಾಡ್ತೀವೋ ಡ್ರಾಯಿಂಗ್ ಮಾಡೋಕ್ಕೆ, ನಾವು ರಿಂಗ್ನ ಅದೇ ಥರ ಮೂವ್ ಮಾಡಬೇಕಾಗುತ್ತೆ. ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ರಿಂಗ್ನ ಅದೇ ಥರ ಮೂವ್ ಮಾಡಬೇಕಾಗುತ್ತೆ. ನೋಡಿ ನಾನು ಕಟ್ ವರ್ಕ್ ಕೊಡ್ತಾಯಿದ್ದೀನಿ, ಡಬಲ್ ಕೋಟ್ ಕಟ್ ವರ್ಕ್ ಕೊಡ್ತಾಯಿದ್ದೀನಿ, ಸಿಂಗಲ್ ಕೋಟ್ ಒಂದೇ ಕೊಡ್ತಾಯಿಲ್ಲ. ಈ ಥರ ಪಕ್ಕದಲ್ಲಿ ಜೆರಿ ಥ್ರೆಡ್ಡಲ್ಲೂ ಕೂಡ ಏನೋ ಕಟ್ ವರ್ಕ್ಗೆ ಅದು ಕೊಡ್ತಾಯಿದ್ದೀನಿ. ನೋಡಿ ನೀವು ಗಮನಿಸ್ಬೋದು, ಫಸ್ಟ್ ನಾನು ಬಾರ್ಡ್ರ್ ಲೈನ್ ಹಾಕ್ದೆ, ನೆಕ್ಸ್ಟು ಫ್ಲವರ್ನ ಫಿಲ್ ಮಾಡಿದೆ, ಆಮೇಲೆ ನೆಕ್ಸ್ಟು ನಾನು ಕಟ್ ವರ್ಕ್ ಕೊಡ್ತಾಯಿದ್ದೀನಿ. ಯಾಕೆ ನಾನು ಈ ಥರ ಕೊಡ್ತಾಯಿದ್ದೀನಿ ಕಟ್ ವರ್ಕ್ ಅಂತ, ಫಸ್ಟೇ ಯಾಕೆ ಕಟ್ ವರ್ಕ್ ಕೊಟ್ಕೊಳ್ದೆ ಫ್ಲವರ್ ಮಾಡಲಿಲ್ಲ ಅಂತಂದರೆ, ಕಟ್ ವರ್ಕ್ ಕೊಟ್ಬಿಟ್ಟು ಫ್ಲವರ್ ಮಾಡಿಲ್ಲ ಅಂದರೆ ಫಸ್ಟು ಕಟ್ ವರ್ಕ್ ಕೊಡಬಾರ್ದು. ಯಾಕಂತಂದರೆ ನಾವು ಮಿಷಿನಲ್ಲಿ ಡ್ರಾ ಮಾಡಬೇಕಾದ್ರೆ ಕಟ್ ವರ್ಕ್ ಎಷ್ಟಿದೆಯೋ ಅಷ್ಟಕ್ಕೆ ಡ್ರಾ ಮಾಡಬೇಕಾಗತ್ತೆ. ನಾವು ಮಿಷಿನ್ ಕಂಟ್ರೋಲಿಂಗ್ ಬರದೇ ಇರುವಾಗ ಒಂದು ಲೀಫ್ ದೊಡ್ಡದಾಗ್ಬಿಡುತ್ತೆ, ಇಲ್ಲ ಒಂದು ಲೀಫ್ ಚಿಕ್ಕ ಆಗ್ಬಿಡುತ್ತೆ, ಇಲ್ಲ ಒಂದು ಲೀಫ್ ತಾನೇ ಉದ್ದ ಆಗ್ಬಿಡ್ತದೆ. ಆವಾಗ ನಾವು ಕಟ್ ವರ್ಕ್ ಕೊಟ್ಟಿರೋ ಶೇಪಿಂದ ಆಚೆಗೆ ಏನಾದ್ರು ಫ್ಲವರ್ ಬಂತು ಅಂದರೆ ನಾವು ಮಾಡಿರೋ ಡಿಸೈನೆಲ್ಲ ಫಿನಿಶಿಂಗೇ ಹೋಗ್ಬಿಡುತ್ತೆ. ಅದಕ್ಕೆ ಫಸ್ಟ್ ಏನು ಮಾಡಬೇಕು, ಒಂದು ಫ್ಲವರೇ ಆಗಲಿ ಒಂದು ಡಿಸೈನೇ ಆಗಲಿ ಅದ್ರ ಪಕ್ಕ ಕಟ್ ವರ್ಕ್ ಕೊಡಬೇಕಾದ ಏನೋ ಒಂದು ಬಾರ್ಡ್ರ್ ಇದ್ದರೆ ಫಸ್ಟ್ ಏನು ಮಾಡಿ, ಒಳಗಡೆ ಮಧ್ಯದಲ್ಲಿ ಏನು ಡಿಸೈನ್ ಇದೆ ಅದನ್ನು ಫಸ್ಟು ಡ್ರಾ ಮಾಡಿಬಿಡಿ. ಗಮನದಲ್ಲಿ ಇಟ್ಕೊಳ್ಳಿ, ಮಧ್ಯದಲ್ಲಿ ಏನು ಡಿಸೈನ್ ಇದೆ ಅದನ್ನ ಫಸ್ಟು ಡ್ರಾ ಮಾಡಿಬಿಡಿ. ಡ್ರಾ ಮಾಡಿಬಿಟ್ಟು ಅದ್ರ ಪಕ್ಕ ಏನು ಮಾಡಿ ಅಂತಂದರೆ ಅದಕ್ಕೆ ಕಟ್ ವರ್ಕು ಯಾವ ಥರ ಕೊಟ್ಟಿದೆ. ಇವಾಗ ಫ್ಲವರ್ ಇದೆ, ಫ್ಲವರ್ಗೆ ಮಿಡ್ಗೆ ಕರೆಕ್ಟಾಗಿ ಕೂರಿಸ್ಬೇಕು ಕಟ್ ವರ್ಕ್ನ, ಒಂದೊಂದಕ್ಕೂ ಒಂದೊಂದಕ್ಕೂ ಕರ್ವ್ ಶೇಪ್ನ ಕೂರಿಸ್ಬೇಕು. ನಾನು ಫ್ಲವರ್ನ ಒಂದು ದಪ್ಪ ಇರಲಿ ಒಂದು ಸಣ್ಣ ಇರಲಿ ಅದಕ್ಕೇನು ಟೆನ್ಷನ್ ಇಲ್ಲ. ಯಾಕಂತಂದರೆ ಅದು ನಾನು ಮಧ್ಯಕ್ಕೆ ಕರೆಕ್ಟಾಗಿ ಕಟ್ ವರ್ಕ್ ಕೊಡ್ತೀನಲ್ಲ, ಅದು ಫಿನಿಶಿಂಗ್ ನೀಟಾಗಿ ಬಂದುಬಿಡುತ್ತೆ, ಓಕೆನಾ. ಆಮೇಲೆ ಏನು ಮಾಡಿದೆ, ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲಿ ಫ್ಲವರ್ಗೆ ಮಧ್ಯಕ್ಕೆ ಒಂದೊಂದು ಫಿಲ್ಲಿಂಗ್ ಕೊಟ್ಟೆ, ರೌಂಡ್ ರೌಂಡ್ ಶೇಪಲ್ಲಿ ಫಿಲ್ಲಿಂಗ್ ಕೊಟ್ಟೆ, ಅದು ತುಂಬ ಚೆನ್ನಾಗಿ ಬಂತು. ನೆಕ್ಸ್ಟು ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲೇ ಫ್ಲವರ್ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗೆ 4 ಪೆಟಲ್ಸ್ದು ಫ್ಲವರ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಗ್ರ್ಯಾಂಡ್ ಲುಕ್ ಬಂತು. ನಾನು ಇದನ್ನೆಲ್ಲ ಡ್ರಾ ಮಾಡ್ಕೊಂಡಿದ್ದೀನಿ ಫೋನಲ್ಲಿ ಟ್ರೇಸ್ ಮಾಡಿಕೊಂಡು. ಬಟ್ ಆದರೆ ನಾನು ಜಾಸ್ತಿ ಹೈಲೈಟಾಗಿ ಏನು ಡ್ರಾ ಮಾಡೋಕ್ಕೆ ಹೋಗಿಲ್ಲ, ಬ್ಲೌಸ್ ಹಾಳಾಗುತ್ತೆ ಅಂತ. ಮಧ್ಯ ಮೇಡಮ್ ಬಳಪದೆಲ್ಲ ಅಷ್ಟೊಂದು ಗೀಜ್ಬಿಟ್ಟಿದ್ದೀರಾ, ಅದು ಏನಪ್ಪ ಮಾರ್ಕಲ್ವಾ ಕಾಣಲ್ವಾ ಅಂತ ಅನ್ಬೋದು. ನಾನು ಮಧ್ಯ ಓಪನ್ ಕೊಡ್ತೀನಿ ಬಟ್ಟೆನ. ಓಪನ್ ಕೊಡೋದ್ರಿಂದ ಅದು ಕಾಣಿಸಲ್ಲ, ಬಟ್ಟೆ ಹೊರ್ಟೋಗ್ಬಿಡುತ್ತೆ, ಓಪನ್ ಇರುತ್ತೆ ಅದು. ಇವರು ಬೋಟ್ ನೆಕ್ ಡಿಸೈನ್ ಮಾಡಬೇಕಾದ್ರೆ ತುಂಬ ವೆರೈಟೀಸ್ ಇದೆ. ರೌಂಡ್ ಶೇಪ್ ಕೊಡ್ಬೋದು, ಮತ್ತು ಬಾಕ್ಸ್ ಶೇಪು ಕೊಡ್ಬೋದು, ಮತ್ತು ಈ ಥರ ಈ ಥರ ಶೇಪು, ಒಂಥರ ವಿ ಶೇಪ್ ಕೊಡ್ಬೋದು, ಟೆಂಪಲ್ ಶೇಪ್ ಕೊಡ್ಬೋದು, ತುಂಬ ಶೇಪ್ ಕೊಡ್ಬೋದು, ಏನು ತೊಂದರೆ ಇಲ್ಲ. ನಾನು ಡಿಸೈನ್ ಮಾಡಬೇಕಾದ್ರೆ ಇವಾಗ ಆರಾಮ್ಸೆ ಮಾಡ್ತಾಯಿದ್ದೀನಿ. ಇಲ್ಲಿ ಯಾವ ಥರ ಮಾಡ್ತಾಯಿದ್ದೀನೋ ಅದೇ ಥರನೇ. ಜರಿ ಥ್ರೆಡ್ ಮಾತ್ರ ಯಾವ ಕಾರಣಕ್ಕೂ ಕಟ್ಟಾಗಲ್ಲ ಪದೇ ಪದೇ. ಯಾಕಂದರೆ ಜರಿ ಥ್ರೆಡು ಕಿರಣ್ ಕಂಪ್ನಿಯಿಂದ ನಾನು ತೊಗೊಳ್ಳೋದು. ಅದು ಕಿರಣ್ ಕಂಪ್ನಿದು ಜರಿ ಥ್ರೆಡ್ ಏನು ಕಿತ್ತೋಗಲ್ಲ, ಅದು ತುಂಬ ಚೆನ್ನಾಗೇ ಬರುತ್ತೆ. ಅದು ಸಿಲ್ಕ್ ಥ್ರೆಡ್ಗೆ ಹೋಗಿ ಹೋಗ್ತೀನಿ, ಚಿಕ್ಕಪೇಟೆಗೆ ತೊಗೊಬರ್ತೀನಿ. ಯಾಕಂದರೆ ನಾವು ಬಿಸ್ನೆಸ್ ನೋಡಿಕೊಂಡು ಯಾವತ್ತೇ ಆಗಲಿ ನಿಮ್ಮ ಬಿಸ್ನೆಸ್ ನೋಡಿಕೊಂಡು ನಾವು ಯಾವುದೊಂದು ಹೈ ಲೆವೆಲ್ ಬಜೆಟ್ ಹಾಕಬೇಕಾದ್ರೆ ಬಿಸ್ನೆಸ್ ನೋಡ್ಕೊಂಡು ನಾವು ಹಾಕಬೇಕಾಗುತ್ತೆ. ನಮ್ಮ ಬಿಸ್ನೆಸ್ ಯಾವ ಥರ ಇಂಪ್ರೂವ್ ಆಗುತ್ತೋ ಅದೇ ಥರ ನಮ್ಮ ಮೆಟೀರಿಯಲ್ಸ್ ಕೂಡ ಕ್ವಾಲಿಟಿ ಆಗ್ತಾ ಹೋಗಬೇಕು. ಪ್ರತಿಯೊಬ್ಬರಿಗೂ ಈ ಟ್ರಿಕ್ಸ್ನ ಫಾಲೋ ಮಾಡಿ ದಯವಿಟ್ಟು. ನಮ್ಮ ಬಿಸ್ನೆಸ್ ಯಾವ ಥರ ಇಂಪ್ರೂವ್ ಆಗುತ್ತೋ ಆ ಥರ, ಯಾವ ಥರ ನಮ್ಮದು ಬಿಸ್ನೆಸ್ಸಲ್ಲಿ ಅಮೌಂಟ್ ಕಲೆಕ್ಷನ್ ಆಗ್ತಾಯಿದೆಯೋ, ಕಸ್ಟಮರ್ ನಮ್ಗೆ ಯಾವ ಥರ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಕಸ್ಟಮರ್ ಯಾವ ಥರ ನಮ್ಗೆ ಅಮೌಂಟ್ ಕೊಡ್ತಾ ಇದ್ದಾರೆ, ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನೀವು ಕ್ವಾಲಿಟಿ ಥ್ರೆಡ್ಸೇ ಆಗಲಿ ಕ್ವಾಲಿಟಿ ಮೆಟೀರಿಯಲ್ಸೇ ಆಗಲಿ ಹಾಕಿ. ಯಾಕಂದರೆ ತುಂಬ ಕ್ವಾಲಿಟಿ ಮೆಟೀರಿಯಲ್ಸ್ ತಂದಾಕ್ಬಿಟ್ಟು ಕಸ್ಟಮರ್ 100 ರೂಪಾಯಿ ಕೊಟ್ಟರೆ 50 ರೂಪಾಯಿ ಕೊಟ್ಟರೆ ನಿಮ್ಗೆ ಏನು ಪ್ರಯೋಜನ ಇಲ್ಲ. ನೀವು ಕ್ವಾಲಿಟಿ ಮೆಟೀರಿಯಲ್ಸ್ ಹಾಕಿರೋ ತಕ್ಕನಾಗೆ ಅವರು ಅಮೌಂಟ್ ಕೊಟ್ಟರೆ ನಾವು ಎಷ್ಟು ಹೇಳ್ತೀವೋ ಅಷ್ಟು ಅಮೌಂಟ ನಿಮಗೆ ವರ್ಕೌಟ್ ಆಗುತ್ತೆ. ಅದನ್ನು ಬಿಟ್ಟು ನೀವು ಕ್ವಾಲಿಟಿ ಮೆಟೀರಿಯಲ್ಸ್ ಎಲ್ಲ ಹಾಕ್ಬಿಟ್ಟು ಮೇಡ ಅವರು 100 ರೂಪಾಯಿ ಕೊಟ್ಟರೆ ನಿಮ್ಗೇನು ಸಿಗಲ್ಲ. ಈ ಟೈಲರಿಂಗ್ ಫೀಲ್ಡಲ್ಲಿ ಇಷ್ಟು ಏನಪ್ಪ ತುಂಬ ತಲೆನೋವು. ಯಾಕಂದರೆ ಕಸ್ಟಮರು ಬಾರ್ಗಿಂಗ್ ತುಂಬ ಮಾಡಿಬಿಡ್ತಾರೆ, ಒಬ್ಬೊಬ್ಬರೇನೋ ಮಾಡಲ್ಲ, ಒಬ್ಬೊಬ್ಬರು ಮಾಡಿಬಿಡ್ತಾರೆ. ಆವಾಗ ತುಂಬ ತಲೆನೋವಾಗ್ಬಿಡುತ್ತೆ, ಕಷ್ಟ ಆಗ್ಬಿಡ್ತದೆ. ಅದಕ್ಕೆ ಯಾರೂ ಕಾಸ್ಟ್ಲಿ ಥ್ರೆಡು ಅದೆಲ್ಲ ಏನು ಇದು ಮಾಡೋಕ್ಕೆ ಹೋಗಬೇಡಿ. ಕಾಸ್ಟ್ಲಿ ಥ್ರೆಡ್ ಏನಾದರೂ ಆ ಥರ ಮಾಡಿದ್ರಿ ಅಂತಂದರೆ, ಕಾಸ್ಟ್ಲಿ ಥ್ರೆಡ್ ಏನಾದರೂ ಆ ಥರ ಮಾಡಿದ್ರಿ ಅಂತಂದರೆ ಸ್ವಲ್ಪ ವಾಯ್ಸ್ ಡಿಸ್ಟರ್ಬ್ ಆಯಿತು, ಸಾರಿ. ಯಾಕಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಕೆಮ್ಮಿರೋದ್ರಿಂದ ಕಫ ಇದಾಗ್ತಾ ಇರುತ್ತೆ, ಆವಾಗ ಸ್ವಲ್ಪ ಹಿಂಸೆ ಆಗ್ಬಿಡ್ತದೆ. ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ. ಕಾಸ್ಟ್ಲಿ ಥ್ರೆಡ್ ಎಲ್ಲ ನೀವು ಯೂಸ್ ಮಾಡ್ತೀರಿ ಅಂತಂದರೆ ಏನಾಗುತ್ತೆ ಅಂತಂದರೆ ನಿಮಗೆ ಲಾಸ್ ಆಗುತ್ತೆ, ನಿಮಗೆ ಬಿಸ್ನೆಸ್ ಲಾಸ್ ಆಗುತ್ತೆ. ಅದಕ್ಕೆ ನಾನು ಹೇಳೋದು ಏನಂತಂದರೆ, ಫಸ್ಟು ನಾವು ಯಾವುದೇ ಆಗಲಿ ಕಡಿಮೆ ಬಜೆಟಿಂದ ಶುರು ಮಾಡಬೇಕು. ಆಮೇಲೆ ನಮ್ಮ ಬಿಸ್ನೆಸ್ ನೋಡ್ಕೊಂಡು ಹೆಚ್ಚಿನ ಬಂಡವಾಳ ಹಾಕಿ ನಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡಬೇಕು, ಓಕೆನಾ? ಪ್ರತಿಯೊಬ್ಬ ಹೆಣ್ಣು ಮಗಳಿಗೆ ಹೇಳೋದು ನಾನು ಇಷ್ಟೇ, ನೀವು ಆದಷ್ಟು ಕಮ್ಮಿ ಬಂಡವಾಳನ ಹೂಡಿಕೆ ಮಾಡಿ ಹೆಚ್ಚಿನ ಆದಾಯನ ಪಡೀರಿ ಅಂತ ನಾನು ನಿಮಗೆ ಹೇಳ್ತೀನಿ. ಇದು ಮಷಿನ್ ಎಂಬ್ರಾಯ್ಡ್ರಿಲಿ ನಮಗೆ ಏನು, ನಾನು ಇವಾಗ ಈ ಮಷಿನ್ ಎಂಬ್ರಾಯ್ಡ್ರಿ ಮಾಡಿದ್ದೀನಲ್ವ, ನನಗೆ ಎಷ್ಟು ಅಮೌಂಟ್ ಬಿದ್ದಿದೆ ಅಂತ ಅಂದ್ಕೊಂಡಿದ್ದೀರಾ? ಜಸ್ಟ್ ನನಗೆ 100 ರುಪೀಸ್ ಅಷ್ಟೇ ಅಮೌಂಟ್ ಬಿದ್ದಿರೋದು. ಒಂದು ಜರಿ ಥ್ರೆಡ್ ತೊಗೊಬಂದರೆ ಇಲ್ಲಾಂದರೂ ಒಂದು 30 ಬ್ಲೌಸ್ ಆದರೂ ಮಾಡ್ಬೋದು. ಅಂದರೆ ಬಾರ್ಡ್ರ್ ಲೈನ್ ಮಾತ್ರ ಹಾಕಿದ್ರೆ 30 ಬ್ಲೌಸ್ ಆದರೂ ಮಾಡೇಬೋದು. ಸ್ವಲ್ಪ ಅದರಲ್ಲೇ ಜಾಸ್ತಿ ಮಾಡ್ತೀನಿ ಅಂದರೆ ಒಂದು 10 ಬ್ಲೌಸು ಇಲ್ಲ ಒಂದು 15 ಬ್ಲೌಸ್ ಆದರೂ ಮಾಡ್ಬೋದು, ಓಕೆನಾ? ಇವಾಗ ಸಿಲ್ಕ್ ಥ್ರೆಡ್ಗೆ 20-20 ರೂಪಾಯಿ ಕೊಟ್ಬಿಟ್ಟು ತೊಗೊಬಂದಿದ್ದೀನಿ. ಆ ಸಿಲ್ಕ್ ಥ್ರೆಡಲ್ಲಿ ನಾನು ಇಲ್ಲಾಂದ್ರೆ ನಾಲ್ಕೈದು ಬ್ಲೌಸ್ನ ಮಾಡ್ತೀನಿ. ಒಂದೇ ಕಲರ್ ಆದರೆ ಜಾಸ್ತಿ ತೊಗೊಳುತ್ತೆ, ಅದೇ ಕಲರ್ ಸ್ವಲ್ಪ ಸ್ವಲ್ಪ ತೊಗೊಂಡ್ರೆ ಒಂದು ನಾಲ್ಕೈದು ಬ್ಲೌಸ್ ಆದರೂ ಮಾಡೇ ಮಾಡ್ತೀನಿ. ನಾನು ಇವಾಗ ಇದಕ್ಕೆ ಅಮೌಂಟ್ ಹಾಕಿರೋದು ಅದೆಲ್ಲ ಲೆಕ್ಕಾಚಾರ ತೊಗೊಂಡ್ರೆ ಒಂದು 50 ರೂಪಾಯಿ ಹಾಕಿದ್ದೀನಿ. ಆದರೆ ನಾನು ಪಡೀತಾ ಇರೋದು ಅಮೌಂಟ್ ಎಷ್ಟು? 1000. 1000 ರೂಪಾಯಿಲಿ 50 ರೂಪಾಯಿ ಮೈನಸ್ ಮಾಡಿದ್ರೆ 950 ಆಯಿತು. ನಾನು ಸ್ಟಿಚಿಂಗ್ ಮಾಡಿದ್ರೆ ಸ್ಟಿಚಿಂಗ್ಗೆ ಒಂದು 100 ರೂಪಾಯಿ 150 ರೂಪಾಯಿ ಹೋಗಲಿ, ನನಗಿನ್ನು ಸಿಗೋದೆಷ್ಟು? 850. 850 ರೂಪಾಯಿ ಸಿಗುತ್ತೆ. ಒಂದು ದಿನಕ್ಕೆ ಇಂಥ ಬ್ಲೌಸ್ ನಾನು 3-4 ಮಾಡಿಕೊಂಡ್ರೆ ನಮ್ಮ ಜೀವನ ನಾವೇ ನಡೆಸ್ಬೋದು ಅಂತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ನಮ್ಮ ಚಾನಲ್ನ ಇಷ್ಟ ನೋಡ್ತಾ ಇದ್ದೀರೋ ಅವರು ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇತ್ತಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ಸ್ಕ್ರೀನ್ ಮೇಲೆ ಒಂದು ನಂಬರ್ ಬರ್ತಾ ಇರುತ್ತೆ, ಅದಕ್ಕೆ ಚಾಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you for watching my channel.